ಜನಿವಾರ ಜಟಾಪಟಿಯ ಕೂಗು ರಾಜ್ಯದಲ್ಲಿ ಜೋರಾಗ್ತಿದೆ. ಇದರ ಸಂಬಂಧ ಇಂದು ಬೀದರ್ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಅಖಿಲ ಭಾರತ ಬ್ರಾಹ್ಮಣ ಸಮಾಜದಿಂದ ಇಂದು ಬೆಳಿಗ್ಗೆ 11 ಗಂಟೆಗೆ ಬೃಹತ್ ಪ್ರತಿಭಟನೆ ನಡೆಯಲಿದ್ದು, ಅಂಬೇಡ್ಕರ್ ವೃತ್ತದಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಸಾಗಲಿದೆ. ನಿನ್ನೆ ಕಲಬುರಗಿ ಜಿಲ್ಲೆಯ ವಿವಿಧೆಡೆ ಬಿರುಗಾಳಿ ಸಹಿತ ಭಾರೀ ಮಳೆಯಾಗಿದೆ. ಮಳೆ ಗಾಳಿಯಿಂದ ಕಲಬುರಗಿಯ ಹಲವು ಕಡೆ ಮಳೆ ಅವಾಂತರವೇ ಸೃಷ್ಟಿ ಮಾಡಿದೆ. ಚಿಮನಚೂಡ ಗ್ರಾಮದಲ್ಲಿ ಬಿರುಗಾಳಿಗೆ ಬೃಹತ್ ನೀಲಗಿರಿ ಮರ ಹೆದ್ದಾರಿ ಮೇಲೆ ಬಿದ್ದ ಪರಿಣಾಮ ಕಲಬುರಗಿ ಚಿಂಚೋಳಿ ರಸ್ತೆ ಮಾರ್ಗವಾಗಿ ಕೆಲಕಾಲ ಸಂಚಾರ ವ್ಯತ್ಯಯ ಉಂಟಾಗಿತ್ತು. ಜೊತೆಗೆ ಚಿಂಚೋಳಿ ತಾಲೂಕಿನ ಗಡಿ ಲಿಂಗದಹಳ್ಳಿ ಗ್ರಾಮದ ಜಮೀನಲ್ಲಿ ಮೇವು ತಿಂತಾ ಇದ್ದ ವೇಳೆ ಸಿಡಿಲು ಬಡಿದು ಹಸು ಸಾವನ್ನಪ್ಪಿದೆ. ಮತ್ತೊಂದು ಕಡೆ ಭಾರೀ ಮಳೆಗೆ ಬೋಧನ ಗ್ರಾಮದಲ್ಲಿ ಮನೆಯೊಂದರ ಮೇಲಿನ ಟಿನ್ ಶೆಡ್ ಹಾರಿ ಹೋಗಿ ಅವಾಂತರವೇ ಸೃಷ್ಟಿಯಾಗಿದೆ. ಬಳ್ಳಾರಿಯಲ್ಲಿ ಸತತವಾಗಿ 1 ಗಂಟೆ ಸುರಿದ ಮಳೆಗೆ ಹಲವೆಡೆ ಬೃಹತ್ ಮರಗಳು ನೆಲಕ್ಕುರುಳಿದಾವೆ. ನಗರದ ಹೊಸಪೇಟೆ ಹಾಗೂ ಸಿರುಗುಪ್ಪ ರಸ್ತೆಯಲ್ಲಿ ವಿದ್ಯುತ್ ಕಂಬಗಳ ಮೇಲೆ ಬೃಹತ್ ಮರಗಳು ಧರೆಗುರುಳಿದ್ರಿಂದ ಹಲವೆಡೆ ಸಂಚಾರ ವ್ಯತ್ಯಯವಾಗಿದೆ. ಇನ್ನು ರಸ್ತೆಗೆ ಅಡ್ಡಲಾಗಿ ಮರಗಳು ಬಿದ್ದಿದ್ರಿಂದ ಅರ್ಧ ಗಂಟೆಗೂ ಅಧಿಕ ಕಾಲ ಸಂಚಾರ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ವಿಜಯನಗರದ ಹಗರಿಬೊಮ್ಮನಹಳ್ಳಿ ತಾಲೂಕಿನ ನಾನಾ ಕಡೆ ಆಲಿಕಲ್ಲು ಸಹಿತ ಮಳೆಯಾಗಿದೆ. ಇನ್ನು ಕೋಗಳಿ, ನೆಲ್ಲಿಕುದುರಿ, ಮಸಾಲಿ, ನೆಲ್ಲಿಕುದುರಿ, ಅಂಬಳಿ ಗ್ರಾಮದಲ್ಲಿ ಸೇರಿದಂತೆ ನಾನಾ ಕಡೆಗಳಲ್ಲಿ ನಿನ್ನೆ ಸಂಜೆಯಿಂದಲೇ ಮೋಡ ಕವಿದ ವಾತಾವರಣ ಇತ್ತು. ಬಳಿಕ ಆಲಿಕಲ್ಲು ಮಳೆಯಾಗಿದೆ.
ಹಗರಿಬೊಮ್ಮನಹಳ್ಳಿ ತಾಲೂಕು ಚಿಮ್ಮನಹಳ್ಳಿ ಗ್ರಾಮದಲ್ಲಿ ಮಳೆ, ಆನೇಕಲ್ಲು ಮಳೆ ಮತ್ತು ಗಾಳಿ ಸಹಿತ ಮತ್ತು ಮಳೆ ಜೋರಾಗಿ ಆಗುತ್ತವೆ. ಚಿಮ್ಮನಹಳ್ಳಿ, ನೆಲಕುದುರಿ ಗ್ರಾಮದಲ್ಲಿ ಮಳೆ ಜೋರಾಗಿದೆ. ಮಸರೆ, ನೆಲಕುದುರಿ, ಚಿಮ್ಮನಹಳ್ಳಿ.
ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿ ರೆಸ್ಟೋರೆಂಟ್ ಸುಟ್ಟು ಭಸ್ಮವಾಗಿರುವ ಘಟನೆ ಯಲಬುರ್ಗಿಯ ಹೊರವಲಯದ ಹುಮ್ನಾಬಾದ್ ರಸ್ತೆಯಲ್ಲಿ ನಡೆದಿದೆ. ಬೆಂಕಿ ಅವಘಡದಿಂದ ರೆಸ್ಟೋರೆಂಟ್ನಲ್ಲಿರುವ ಆಹಾರ ಪದಾರ್ಥಗಳು, ಪೀಠೋಪಕರಣಗಳು ಸುಟ್ಟು ಕರಕಲಾಗಿದೆ. ಇನ್ನು ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಧಾವಿಸಿ ಬೆಂಕಿ ನಂದಿಸಿದ್ರು. ಘಟನೆಯಲ್ಲಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ವಸ್ತುಗಳು ಸುಟ್ಟು ಭಸ್ಮವಾಗಿದ್ದು, ಸ್ಥಳೀಯ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಿರು ಬಿಸಿಲಿಗೆ ಕಂಗೆಟ್ಟಿದ್ದ ಬಾಗಲಕೋಟೆ ಜನರಿಗೆ ವರುಣದೇವ ತಂಪೆರೆದಿದ್ದಾನೆ. ನಿನ್ನೆ ರಾತ್ರಿ ಬಿರುಗಾಳಿ ಸಹಿತ ಧಾರಾಕಾರ ಮಳೆಯಾಗಿದ್ದು ವಾಹನ ಸವಾರರು ಪರದಾಡುವಂತಾಗಿತ್ತು. ಜಿಲ್ಲೆಯಲ್ಲಿ ಕಳೆದ ಶುಕ್ರವಾರ 39ರಿಂದ 40 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಿಂದ ಜನರು ಬೇಸತ್ತಿದ್ದು, ಆದರೆ ಸುರಿದ ಮಳೆಯಿಂದ ಜಿಲ್ಲೆಯಲ್ಲಿ ತಂಪು ತಂಪು ಕೂಲ್ ಕೂಲ್ ವಾತಾವರಣ ನಿರ್ಮಾಣವಾಗಿದೆ.
ಜಾತಿ ಗಣತಿ ವಿಚಾರಕ್ಕೆ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ಸಂಪುಟ ಸಭೆಯಲ್ಲಿ ಸಚಿವರು ಹಾಗೂ ಅಧಿಕಾರಿಗಳು ವರದಿ ನೀಡಿದ್ದಾರೆ. cm siddaramaiah ಕೂಡ ಈ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ. ನಾವೆಲ್ಲ ನಮ್ಮ ನಮ್ಮ ಸಮುದಾಯಕ್ಕೆ ಆಗುವ ಅನುಕೂಲ ಹಾಗೂ ಅನಾನುಕೂಲದ ಬಗ್ಗೆ ತಿಳಿಸಿದ್ದೇವೆ. ಮುಂದಿನ ಸಭೆಯಲ್ಲಿ ಅಂತಿಮ ನಿರ್ಧಾರಕ್ಕೆ ಬರುವ ಸಾಧ್ಯತೆ ಇದೆ. ಸಂಪುಟ ಸಭೆ ವೇಳೆ ಯಾವುದೇ ವಾಗ್ವಾದ ಆಗಿಲ್ಲ, ಎಲ್ಲವೂ ಸೌಹಾರ್ದಯುತವಾಗಿದೆ. ಇನ್ನು ಜಾತಿ ಜನಗಣತಿ ಬಗ್ಗೆ ಚರ್ಚೆ ಮಾಡಿ ಸೂಕ್ತ ನಿರ್ಧಾರವನ್ನ ಕೈಗೊಳ್ಳುತ್ತೇವೆ ಅಂತ ಹೇಳಿದರು.
ಎಲ್ಲ ಸಚಿವರು ನಮ್ಮ ನಮ್ಮ ಸಮುದಾಯಗಳಿಗಾಗಲಿ ಅಥವಾ ಸಹ ಜನರಲ್ ಆಗಿ ಇದರಿಂದ ಅನುಕೂಲ ಏನಿದೆ, ಅನಾನುಕೂಲ ಇದೆ, ಇದೆಲ್ಲವನ್ನು ಕೂಡ ನಾವು ನಮ್ಮ ಅಭಿಪ್ರಾಯಗಳನ್ನ ತಿಳಿಸಿದ್ದೀವಿ. ಇದಾಗಿನೂ ಕೂಡ ಇನ್ನೂ ಚರ್ಚೆ ಬಾಕಿ ಇದೆ. ಅದಕ್ಕೆ ಮತ್ತೆ ಇನ್ನೊಂದು ಸಭೆ ಆಗ್ತದೆ. ಆ ಸಭೆಯಲ್ಲಿ ಚರ್ಚೆ ಮಾಡಿ ಅಂತಿಮವಾದಂತಹ ನಿರ್ಧಾರಕ್ಕೆ ಬರುವಂತ ಸಾಧ್ಯತೆಗಳು.
ಸರ್, ಆಮೇಲೆ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಏನೋ ಗಲಾಟೆ ಆಯ್ತು ಮೀಸಲು ವಾಗ್ವಾದ ಆಯ್ತು ಸರ್.
ಏನಿಲ್ಲ, ಯಾವುದು ಅಂಥದ್ದು ಯಾವುದು ಕೂಡ ಇಲ್ಲ, ಅಂತ ಯಾವುದು ಕೂಡ ಇಲ್ಲ. ಎಲ್ಲರೂ ಕೂಡ ಸೌಹಾರ್ದಯುತವಾಗಿ ಆಗಿದೆ, ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ. ಚರ್ಚೆ ಮಾಡಿ ಒಂದು ಸೂಕ್ತ ನಿರ್ಧಾರ ತಗೋತೀವಿ. ನಾವೆಲ್ಲ ಸಚಿವರು ನಮ್ಮ ನಮ್ಮ ಸಮುದಾಯಗಳಿಗೆ.
ಬಾಗಲಕೋಟೆಯಲ್ಲಿ ಬುರ್ಕಾ ಧರಿಸಿ ಅನುಮಾನಾಸ್ಪದವಾಗಿ ತಿರುಗಾಡ್ತಾ ಇದ್ದ ವ್ಯಕ್ತಿಯನ್ನ ಸ್ಥಳೀಯರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಜಾವಿದ್ ಎಂಬ ವ್ಯಕ್ತಿ ಬುರ್ಕಾ ಹಾಕೊಂಡು ತನ್ನ ಬ್ಯಾಗ್ನಲ್ಲಿ ಹಗ್ಗ, ಚಾಕ್ಲೇಟ್ ಸೇರಿ ಕೆಲ ವಸ್ತುಗಳನ್ನ ಇಟ್ಕೊಂಡು ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದ. ಇನ್ನು ವಿಚಾರಣೆ ವೇಳೆ ಭಿಕ್ಷಾಟನೆಗಾಗಿ ನಾನು ಬುರ್ಕಾ ಧರಿಸಿದ್ದೆ, ಹೆಣ್ಣು ಮಕ್ಕಳು ಅಂದ್ರೆ ಹಣ ಕೊಡ್ತಾರೆ ಅಂತೇಳಿ ಆತ ಹೇಳಿದಾನೆ. ಅಷ್ಟೇ ಅಲ್ಲದೆ ಆತ ಮಾನಸಿಕ ಅಸ್ವಸ್ಥ ಅಂತೇಳಿ ಕೂಡ ತಿಳಿದು ಬಂದಿದೆ.
ಇವು ಚಾಕ್ಲೇಟ್ ಎದಕ್ಕೆ ಇಟ್ಕೊಂಡು ಯಾರು ತಿನ್ನಾಕ?
ನಮ್ಮ
ಅಲ್ರಿ, ಏನದದ್ರಿ? ನಿನ್ನ ಹೆಸರೇನು? ನಿನ್ನ ಹೆಸರೇನು?
ಸ್ವಾಮಿ ತಾಳಿಕೆರೆ.
ಅಡ್ರೆಸ್? ಅವ ಎದಕ್ ಪಕ್ಕಡ?
ಇದು ಸರ್, ಇವ ಅಲ್ಲಿ ದಾರಿ ಬಿದ್ದಿತ್ತು ತಗೊಂಬಂದು.
ಮತ್ತೇನೈತಿ?
ಮತ್ತೇನಿಲ್ರಿ.
ಅಲ್ಲೋ, ನೀ ಬುರ್ಕಾ ಎದಕ್ ಹಾಕೊಂಬಂದಿ?
ಬುರ್ಕ ಹಾಕ್ಯಂದ್ರ ಹೆಣ್ಮಕ್ಳು ಅಂತೇಳಿ ಕೊಡ್ತಾರಂತೇಳಿ ಭಿಕ್ಷೆ ಅಂತ.
ಹಾ,
ಬುರ್ಕ ಹಾಕ್ಯಂದ್ರಪ್ಪ ಹೆಣ್ಮಕ್ಳು ಅಂತೇಳಿ ಭಿಕ್ಷೆ ಕೊಡ್ತಾರ.
ನಿಮ್ಮ ಅಪ್ಪರ ಹೆಸರೇನು ಇದ್ರು? ಬಂದೆ ಬಂದೆ. ಇವು ಚಾಕ್ಲೇಟ್ ಎದಕ್ಕೆ ಇಟ್ಕೊಂಡು?
ಕಳೆದ 2 ದಿನಗಳಿಂದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗ್ತಾ ಇದೆ. ಮಹಾಮಳೆಗೆ ಕೊಡಗವಳ್ಳಿ ಗ್ರಾಮದಲ್ಲಿ 25ಕ್ಕೂ ಹೆಚ್ಚು ಅಡಿಕೆ ಮರಗಳು ನೆಲಕ್ಕೆ ಉರುಳಿದಾವೆ. ಕಳೆದ 30 ವರ್ಷಗಳಿಂದ ಪೋಷಿಸಿಕೊಂಡು ಬಂದಿದ್ದ ಅಡಿಕೆ ಮರ ಸಾಕಷ್ಟು ಫಸಲು ನೀಡ್ತಾ ಇದ್ದು, ಆದರೆ ಮಳೆಗೆ ಮರಗಳು ಏಕಾಏಕಿ ಧರೆಗುರುಳಿದ್ದು ರೈತ ಕಂಗಾಲಾಗಿದ್ದಾರೆ. ಸರ್ಕಾರ ಸೂಕ್ತ ಪರಿಹಾರ ಕೊಡಬೇಕು ಅಂತ ಹೇಳಿ ರೈತ ಮನವಿ ಮಾಡ್ತಿದ್ದಾರೆ.
ಮಳೆ ಬಂದು ಗಾಳಿ ಬೀಸಿ ಹೆಚ್ಚು ಕಡಿಮೆ ಒಂದು ತೋಟದಲ್ಲಿ 30ರಿಂದ 40 ಮರ ಬಿದ್ದಾವೆ. ಇಡೀ ನಮ್ಮ ಕೊಡಗಟ್ಟಿಯಲ್ಲಿ ಒಂದೇನಿಲ್ಲ ಅಂದ್ರೆ ಒಂದ್ 10,000 ಮರ ಬಿದ್ದಾವೆ ಪ್ರತಿಯೊಬ್ಬರ ತೋಟದ ಎಲ್ಲ ಸೇರಿ ಇಡೀ ಊರಿಂದ. ಇಲ್ಲಿ ನೋಡ್ರಿ, ಲೈನು ಮರದ ಮೇಲೆ ಬಿದ್ದು ಬಹಳ ಅನಾಹುತ ಆಗಿದಾವೆ. ಕೆಬಿ ಆಗ್ಲಿ ಒಂದ್ ದಿವಸ ಬಂದು ಅದನ್ನೇನ್ ಗಮನಕ್ಕೆ ಏನು ತಂದಿಲ್ಲ, ಏನು ಅದ್ರಿಂದ ಏನು ಮಾಡಂಗಿಲ್ಲ ಅವರು. ಸ್ವಲ್ಪ ತೋಟಗಾರಿಕೆ ಇಲಾಖೆಯರಾಗ್ಲಿ ಕೆಬಿ ಇಲಾಖೆಯರಾಗ್ಲಿ ಒಂದ್ ಸ್ವಲ್ಪ ಗಮನ ಹರಿಸ್ಬೇಕು, ಅದಕ್ಕೆ ಪರಿಹಾರ ಮಾಡಿಕೊಡ್ಬೇಕು ಅಂತ ಕೇಳಿ. ಕೃಷಿ ಆಫೀಸರ್ ಆಗ್ಲಿ ಬಂದ್ ಒಂದ್ ಸ್ವಲ್ಪ ಅದೇನ್ ನೋಡಿ ನಮ್ಗೆ.
ರಸ್ತೆ ಕಾಮಗಾರಿ ಹಿನ್ನೆಲೆ ಚಿಕ್ಕಮಗಳೂರಿನಲ್ಲಿ ಹೊರನಾಡಿಗೆ ತೆರಳುವ ರಸ್ತೆಯಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಸೇತುವೆ ಕಾಮಗಾರಿ ಹಿನ್ನೆಲೆ ಕಳಸ ಹೊರನಾಡು ರಸ್ತೆ ಬಂದ್ ಮಾಡಿ ಪರ್ಯಾಯ. ಜನಿವಾರ ಜಟಾಪಟಿಯ ಕೂಗು ರಾಜ್ಯದಲ್ಲಿ ಜೋರಾಗ್ತಿದೆ. ಇದರ ಸಂಬಂಧ ಇಂದು ಬೀದರ್ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಅಖಿಲ ಭಾರತ ಬ್ರಾಹ್ಮಣ ಸಮಾಜದಿಂದ ಇಂದು ಬೆಳಿಗ್ಗೆ 11 ಗಂಟೆಗೆ ಬೃಹತ್ ಪ್ರತಿಭಟನೆ ನಡೆಯಲಿದ್ದು, ಅಂಬೇಡ್ಕರ್ ವೃತ್ತದಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಸಾಗಲಿದೆ. ನಿನ್ನೆ ಕಲಬುರಗಿ ಜಿಲ್ಲೆಯ ವಿವಿಧೆಡೆ ಬಿರುಗಾಳಿ ಸಹಿತ ಭಾರೀ ಮಳೆಯಾಗಿದೆ. ಮಳೆ ಗಾಳಿಯಿಂದ ಕಲಬುರಗಿಯ ಹಲವು ಕಡೆ ಮಳೆ ಅವಾಂತರವೇ ಸೃಷ್ಟಿ ಮಾಡಿದೆ. ಚಿಮನಚೂಡ ಗ್ರಾಮದಲ್ಲಿ ಬಿರುಗಾಳಿಗೆ ಬೃಹತ್ ನೀಲಗಿರಿ ಮರ ಹೆದ್ದಾರಿ ಮೇಲೆ ಬಿದ್ದ ಪರಿಣಾಮ ಕಲಬುರಗಿ ಚಿಂಚೋಳಿ ರಸ್ತೆ ಮಾರ್ಗವಾಗಿ ಕೆಲಕಾಲ ಸಂಚಾರ ವ್ಯತ್ಯಯ ಉಂಟಾಗಿತ್ತು. ಜೊತೆಗೆ ಚಿಂಚೋಳಿ ತಾಲೂಕಿನ ಗಡಿ ಲಿಂಗದಹಳ್ಳಿ ಗ್ರಾಮದ ಜಮೀನಲ್ಲಿ ಮೇವು ತಿಂತಾ ಇದ್ದ ವೇಳೆ ಸಿಡಿಲು ಬಡಿದು ಹಸು ಸಾವನ್ನಪ್ಪಿದೆ. ಮತ್ತೊಂದು ಕಡೆ ಭಾರೀ ಮಳೆಗೆ ಬೋಧನ ಗ್ರಾಮದಲ್ಲಿ ಮನೆಯೊಂದರ ಮೇಲಿನ ಟಿನ್ ಶೆಡ್ ಹಾರಿ ಹೋಗಿ ಅವಾಂತರವೇ ಸೃಷ್ಟಿಯಾಗಿದೆ.